Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ನಾನಿವತ್ತು ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈಗಂತೂ ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿದ್ರೆ ಅದರಲ್ಲೆಲ್ಲ ಬರ್ತಾ ಇರುವಂಥ ಒಂದು ಹೆಚ್ಚಾಗಿ ಬರ್ತಿರುವಂಥ ಒಂದು ವಿಡಿಯೋ ಅಂತ ಹೇಳಿದ್ರೆ ಅದು ಆದಿವಾಸಿ ಹೇರ್ oil ಬಗ್ಗೆ. ಸೊ ನಾನು ಕೂಡ ಅದೇ ವಿಡಿಯೋಗಳನ್ನ ನೋಡ್ತಾ ಇದ್ದೆ. ಏನು ಮಾಡೋದು, ತಗೊಳ್ಳೋದಾ ಬೇಡವಾ, ನನಗೂ ತುಂಬ ಕನ್ಫ್ಯೂಷನ್ಸ್ ಇತ್ತು. ಹಾಗೆ ಅದು ಏನು ವರ್ಕ್ ಆಗುತ್ತಾ ಅಥವಾ ಇಲ್ವಾ ಏನು ಅಂತ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಕೂಡ ಟ್ರೈ ಮಾಡೋಣ ಅಂಥೇಳಿ ಅದನ್ನು ತರಿಸ್ಕೊಂಡೆ. ಸೊ ಅದರದ್ದು ನಾನು ಇಲ್ಲಿ ರಿವ್ಯೂವನ್ನು ಕೊಡಲಿಕ್ಕೆ ಇವತ್ತು ವಿಡಿಯೋನ ಮಾಡ್ತಾ ಇರುವಂಥದ್ದು. ಸೊ ಈ ಆಯಿಲ್ನ ನಾನು ತೊಗೊಂಡು 1 ಮಂತ್ ಆಯಿತು. ನೀವು ನೋಡ್ತಾ ಇದ್ದೀರಾ, ಇಷ್ಟು ಆಯಿಲು ಖಾಲಿಯಾಗಿದೆ. ಸೊ ನಿಜವಾಗ್ಲೂ ಈ ಆಯಿಲ್ ವರ್ತಿನಾ ಅಥವಾ ಯೂಸ್ಫುಲ್ಲಾ ಅಥವಾ ಇಲ್ವಾ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಬಂದು ಆದಿವಾಸಿ, ಇದು ಕಾವೇರಿ ಅವ್ರದ್ದು ಶ್ರೀ ಕಾವೇರಿ ಆಯುರ್ವೇದಿಕ್ ಹರ್ಬಲ್ ಏನೋ ಅಂತ ಹೇಳಿ ಬಂದಿದೆ ಆದಿವಾಸಿ ಹೇರ್ oil. ಹಾಗೆ ನೀವು ಇಲ್ಲಿ ನೋಡ್ತಿದ್ರೆ ಇಲ್ಲಿ ಯೆಲ್ಲೋ ಕಲರ್ ಕೆಳಗಡೆ ಇಲ್ಲಿ ಅವ್ರದ್ದು ಅಡ್ರೆಸ್ ಎಲ್ಲ ಇದೆ, ಆಯಿತಾ. ಸೊ ಫಸ್ಟಿಗೆ ನಾನು ಹೇಳೋದು ಏನಂತ ಹೇಳಿದ್ರೆ, ನನಗೆ ಈ ಒಂದು ಆದಿವಾಸಿ ಹೇರ್ oil ನಿಜವಾಗ್ಲೂ ವರ್ಕ್ ಆಗಲಿಲ್ಲ. ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ, ನನಗೆ ಇದು ವರ್ಕ್ ಆಗಲಿಲ್ಲ. ನಾನು ಇದನ್ನು ಆಲ್ರೆಡಿ ಹೇಳಿದಾಗೆ 1 ಮಂತ್ ಆಗಿದೆ. 1 ಮಂತ್ ಇದನ್ನು ನಾನು ಯೂಸ್ ಮಾಡಿ ಇದರಿಂದ ನನಗೆ ಏನು ಯೂಸೇ ಆಗಲಿಲ್ಲ. ಬಟ್ ನನ್ನ ಹೇರ್ ಫಾಲ್ ಮತ್ತೆ ಜಾಸ್ತಿ ಆಯಿತು. ಸೊ ಹಾಗಾಗಿ ನಿಮಗೂ ಕೂಡ ಕೆಲವರಿಗೆ ನಂತರ ಈ ಥರ ಯೋಚನೆ ಮಾಡ್ಕೊಂಡು ತೊಗೊಳೋದಾ ಬೇಡವಾ ಅಂತ ಅಂದ್ಕೊಳ್ಳೋರಿಗೆ ಇವತ್ತು ಹೆಲ್ಪ್ ಆಗಲಿ ಅಂಥೇಳಿ ನಾನು ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಸೊ ನಾನು ಈ ಒಂದು ಹೇರ್ ಆಯಿಲ್ನ ತರಿಸಿದ್ದು ನಾನು ಏನು ಹುಣಸೂರು ಹತ್ರ ಇರುವಂಥ ಪಕ್ಷಿರಾಜಪುರ ಏನಿದೆಯಲ್ಲ ಅಲ್ಲಿಂದನೇ ತರಿಸಿದ್ದು. ನಾನು ಹೀಗೆ ವಿಡಿಯೋಗಳನ್ನ ನೋಡ್ತಾ ಇರುವಾಗ ನನಗೂ ಕೂಡ ನೋಡೋಣ ಅಂತ ಹೇಳಿ ಅನ್ನಿಸ್ತು. ಹಾಗಾಗಿ ಹುಣಸೂರಿನಲ್ಲಿ ನಮ್ಮ ಕಸಿನ್ ಇದ್ದಾರೆ, ಅವರಿಗೆ ಹೇಳಿ ನಾನು ಅವ್ರ ಕೈಯಿಂದ ಅಲ್ಲಿಂದಾನೇ ತರಿಸ್ಕೊಂಡಿದ್ದು. ನಾನು ಯಾವುದೇ ರೀತಿ ಇದನ್ನು ನಾನು ಆನ್ಲೈನಲ್ಲಿ ಶಾಪ್ ಮಾಡಿದ್ದಲ್ಲ. ಯಾಕಂದರೆ ಅವ್ರು ಹೇಳ್ತಾರೆ ಏನಪ್ಪ ಅಂದರೆ, ಆನ್ಲೈನಲ್ಲಿ ಶಾಪ್ ಮಾಡಿದ್ರೆ ಅದು ಫೇಕ್ ಇರುತ್ತೆ, ಹಾಗಾಗಿ ಅದರಿಂದ ರಿಸಲ್ಟ್ ಬರೋದಿಲ್ಲ ಅಂಥೇಳಿ. ಇದು ನಾನು ಯಾವುದೇ ಆನ್ಲೈನಲ್ಲಿ ಶಾಪ್ ಮಾಡಿದ್ದಲ್ಲ, ಖುದ್ದಾಗಿ ಅವ್ರ ಹತ್ರನೇ ನಾನು ತರಿಸ್ಕೊಂಡಿರುವಂಥದ್ದು. ಅದು ಅಲ್ಲದೆ ಇದನ್ನು ನಾನು ತರಿಸೋದಕ್ಕೆ ಕೊಟ್ಟಿರುವಂಥದ್ದು ಅಮೌಂಟ್ ಬಂದು 1,500 ರೂಪಾಯಿ. 1,500 ರೂಪಾಯಿ ಅವರು ಹೇಳುವಂಥ ಪ್ರೈಸೇನೆ. ಅದೇ ಅಮೌಂಟನ್ನೇ ಕೊಟ್ಟು ನಾನು ಹುಣಸೂರಲ್ಲಿರುವಂಥ ಪಕ್ಷಿರಾಜಪುರ ಏನಿದೆಯಲ್ಲ ಅಲ್ಲಿಂದನೇ ಅವ್ರ ಹತ್ರದಿಂದನೇ ನಾನು ಇದನ್ನು ಡೈರೆಕ್ಟಾಗಿ ತರಿಸ್ಕೊಂಡೆ. ಯಾಕಂದರೆ ನನಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ವಲ್ಪ ಹೇರು ಏನು ಕಡಿಮೆ ಇರುವಂಥದ್ದು, ತುಂಬ ಲೆಂತೆಲ್ಲ ಏನು ಬೆಳೆಯಲ್ಲ. ಅದು ಅಲ್ಲದೆ ನಾನು ನಿಮ್ಗೆ ಮುಂಚೆ ಕೂಡ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ, ನಂದು ಹೆರಿಡಿಟಿ ಇರೋದೇ ಹೀಗೆ, ನಮ್ಮದು ಇಷ್ಟೊಂದು ಉದ್ದ ಬೆಳೆಯೋಲ್ಲ, ತುಂಬ ಉದ್ದ ಬೆಳೆಯೋದಿಲ್ಲ ಅಂತ. ಬಟ್ ವೀಡಿಯೋ ನೋಡಿ ನನಗೂ ಅನ್ನಿಸ್ತು, ನೋಡೋಣ ಟ್ರೈ ಮಾಡೋಣ ಅಂಥೇಳಿ. ಹಾಗಾಗಿ ನಾನು ಇದನ್ನು ತರಿಸ್ಕೊಂಡೆ. ಅಂದರೆ ನನಗೂ ಒಂದು ಆಸೆ ಇರ್ತಲ್ಲ ಪ್ರತಿಯೊಬ್ಬರಿಗೂ, ಯಾರಿಗಾದ್ರೂ ಅದು ನೋಡಿದಾಗ ಅನಿಸುತ್ತೆ, ಓ ತೊಗೊಂಡು ಹಾಕ್ಕೊಂಡ್ರೆ ಯೂಸ್ ಆಗಬಹುದೇನೋ, ನಮ್ಮ ಹೇರ್ ಚೆನ್ನಾಗಿ ಗ್ರೋತ್ ಆಗ್ಬೋದೇನೋ ಅಂತೇಳಿ. ಹಾಗೆ ನಾನು ಕೂಡ ಆಸೆ ಪಟ್ಕೊಂಡು ಇದನ್ನು ತರಿಸ್ಕೊಂಡಿದ್ದು. ನಾನು ಆಗಲೇ ಹೇಳ್ದಂಗೆ ಹುಣಸೂರಲ್ಲಿರುವಂಥ ಪಕ್ಷಿರಾಜಪುರದಿಂದ ತರಿಸಿದ್ದು, 1,500 ರೂಪಾಯಿ ಕೊಟ್ಟು ತರಿಸಿದ್ದೀನಿ. ಆ್ಯಂಡ್ ಹಾಗೆ ಇಲ್ಲಿ ನೋಡ್ತಿರೋ ಹಾಗೆ ಇದರದಲ್ಲಿ ಕಾವೇರಿ ಅಂತ ಹೆಸರಿದೆ, ಆಯಿತಾ. ಅಲ್ಲಿ ತುಂಬ ಹೆಸರು ಬರ್ತಾ ಹೋಗ್ತವೆ.
ಅಲ್ಲಿ ನೀಲಾಂಬರಿ ಅಂತ ಬರುತ್ತೆ, ಭೃಂಗರಾಜ ಅಂತ ಬರುತ್ತೆ, ಕಾವೇರಿ ಅಂತ ಬರುತ್ತೆ, ತುಂಬ ಹೆಸರುಗಳು ಬರ್ತಾ ಹೋಗುತ್ತೆ. ಹಾಗಿದ್ರೆ ಇದು ಯಾಕೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಹೆಸರಿದೆಯಲ್ಲ, ಈ ಹೆಸರುಗಳಿಂದ ಏನಾದರೂ ಅದು ಏನು ಒರಿಜಿನಲ್ ಅಲ್ವಾ, ಹೌದಾ ಅಂತಂದರೆ ಇದು ಒರಿಜಿನಲ್ಲೇನೆ. ಯಾಕೆ ಅಂತ ಹೇಳಿದ್ರೆ ಹುಣಸೂರಿನಲ್ಲಿ ಏನು ಈ ಆದಿವಾಸಿ ಹೇರ್ ಆಯಿಲ್ನ ಮಾಡುವಂಥ ಏನು ಜನಾಂಗ ಏನಿದೆಯಲ್ಲ, ಅವರು ಒಂದೇ ಒಂದು ಫ್ಯಾಮಿಲಿ ಅಲ್ಲ, ತುಂಬ ಜನ ಫ್ಯಾಮಿಲಿ ಇದ್ದಾರೆ. ಹಾಗಾಗಿ ಅವರು ಅವರವರ ಫ್ಯಾಮಿಲಿಯಲ್ಲಿ ಒಂದೊಂದು ಹೆಸರನ್ನು ಇಟ್ಕೊಂಡು ಅವರು ಈ ಒಂದು ಹರ್ಬಲ್ ಹೇರ್ ಆಯಿಲ್ನ ಮಾಡ್ತಾರೆ, ಆಯಿತಾ. ಸೊ ಅಲ್ಲಿಂದ ನಾನು ತರಿಸಿರೋಂಥದ್ದು ಇದು ನಿಜವಾಗ್ಲೂ ಒರಿಜಿನಲ್ ಅಲ್ಲಿಂದನೇ ತರಿಸಿರೋದು. ಯಾವುದೇ ಆನ್ಲೈನಲ್ಲಿ ತರಿಸಿದ್ದು ಏನೋ ಫೇಕ್ ಐಟಮು ಅದನ್ನು ನಾನು ರಿವ್ಯೂ ಮಾಡ್ತಾ ಇಲ್ಲ. ನಾನು ನಿಮಗೆ ಒರಿಜಿನಲ್ ಅಲ್ಲಿಂದ ತರಿಸಿರೋ ಹೇರ್ ಆಯಿಲ್ನ ನಾನು ರಿವ್ಯೂ ಮಾಡ್ತಾ ಇರೋವಂಥದ್ದು. ನನಗೆ ನಿಜವಾಗ್ಲೂ ಇದನ್ನು ಹಚ್ಕೊಂಡ್ಮೇಲೆ ನಾನು 1 ಮಂತ್ ಯೂಸ್ ಮಾಡಿದೆ. ನಾನು ಲಾಸ್ಟ್ ಮಂತ್ 15th ಹಚ್ಚೋಕೆ ಇದನ್ನು ಶುರು ಮಾಡಿದ್ದು. ಇವತ್ತು ನಾನು ವೀಡಿಯೋ ಮಾಡ್ತಿರೋದು 17th Monday video ಮಾಡ್ತಾ ಇರುವಂಥದ್ದು. ಸೊ 1 ಮಂತ್ ಕಂಪ್ಲೀಟ್ ಆಗಿದೆ ಇದನ್ನು ನಾನು ಹಚ್ಚೋದಕ್ಕೆ ಶುರು ಮಾಡಿ. ಇಷ್ಟು ಆಯಿಲ್ ಕೂಡ ನೋಡಿ ಖಾಲಿ ಆಗಿದೆ. ನನ್ನ ಹೇರ್ ಲೆಂತಿಗೆ ಸ್ವಲ್ಪ ಸ್ವಲ್ಪನೇ ತೊಗೊಂಡ್ರೆ ಸಾಕಾಗುತ್ತೆ. ಹಾಗಾಗಿ ನಾನು ಅವರು ಹೇಳಿದ್ದು ವೀಕ್ಲಿ 3 ಡೇಸನ್ನು ಅಪ್ಲೈ ಮಾಡಬೇಕು ಅಂತ, ಬಟ್ ನಾನು ವೀಕ್ಲಿ 2 ಡೇಸ್ ಅಪ್ಲೈ ಮಾಡ್ತಿದ್ದೆ. ಸಂಡೇ ನೈಟ್ ಹಾಕ್ಬಿಟ್ಟು ಮಂಡೇ ಮಾರ್ನಿಂಗ್ ತಲೆ ಸ್ನಾನ ಮಾಡ್ತಿದ್ದೆ, ಮತ್ತು ವೆಡ್ನೆಸ್ಡೇ ನೈಟ್ ಹಚ್ಚಿ ಗುರುವಾರ ಬೆಳಿಗ್ಗೆ ನಾನು ತಲೆ ಸ್ನಾನ ಮಾಡ್ತಾಯಿದ್ದೆ. ನನಗೆ ನಾನು ವಾರದಲ್ಲಿ 2 ದಿನ ಮಾತ್ರ ಇದನ್ನು ಅಪ್ಲೈ ಮಾಡ್ತಾಯಿದ್ದಿದ್ದು. ಹಾಗೆ ಇದನ್ನು ಹಚ್ಚೋದಕ್ಕೆ ಶುರು ಮಾಡಿದ್ಮೇಲೆ ನನಗೆ ಏನಾಯಿತು ಅಂತ ಹೇಳಿದ್ರೆ, ನನಗೆ ಹೇರ್ ಫಾಲ್ ಆಗೋಕ್ಕೆ ಶುರುವಾಯಿತು. ಇದಕ್ಕಿಂತ ಮುಂಚೆ ನನಗೆ ಹೇರ್ ಫಾಲ್ ಕಡಿಮೆ ಇತ್ತು, ಅಂದರೆ ಹೇರ್ ಫಾಲ್ ನ್ಯಾಚುರಲಾಗಿ ಏನಾಗುತ್ತೋ ಹೇರ್ ಫಾಲ್ ಅಷ್ಟೇ ಇತ್ತು, ತುಂಬ ಜಾಸ್ತಿ ಏನು ಹೇರ್ ಫಾಲ್ ಇರಲಿಲ್ಲ. ಬಟ್ ಈ ಹೇರ್ ಆಯಿಲ್ನ ಅಪ್ಲೈ ಮಾಡೋಕ್ಕೆ ಶುರು ಮಾಡಿದ್ದು ಫಸ್ಟ್ ಟೈಮ್ಗೆ ನನಗೆ ಹೇರ್ ಫಾಲ್ ಜಾಸ್ತಿ ಆಯಿತು. ನಾನು ಅಂದ್ಕೊಂಡೆ ಹೊಸ ಹೇರ್ ಆಯಿಲ್ ಚೇಂಜ್ ಮಾಡಿದ್ದರಿಂದ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೋಬಹುದು ಅಂಥೇಳಿ ನಾನು ಹಚ್ತಾನೇ ಹೋಗ್ತಾ ಇದ್ದೆ, ನೋಡೋಣ ಕಡಿಮೆ ಆಗಬಹುದು, ಅಡ್ಜಸ್ಟ್ ಆಗಬಹುದು ಅಂತ. ಬಟ್ 1 ಮಂತ್ ನಾನು ಕಂಪ್ಲೀಟಾಗಿ ಇದನ್ನು ಅಪ್ಲೈ ಮಾಡಿದರೂ ಕೂಡ ನನಗೆ ಇವತ್ತಿಗೂ ಕೂಡ ಇದರಿಂದ ಏನು ಹೇರ್ ಫಾಲ್ ಕಡಿಮೆ ಆಗಲಿಲ್ಲ. ಮತ್ತು ನನಗೆ ಡ್ಯಾಂಡ್ರಫೇ ಇರಲಿಲ್ಲ ನನ್ನ ತಲೆಯಲ್ಲಿ. ಇದನ್ನು ಹಚ್ಚೋಕ್ಕೆ ಶುರು ಮಾಡಿದ್ಮೇಲೆ ಡ್ಯಾಂಡ್ರಫ್ ಕೂಡ ಬಂದಿದೆ. ಬಟ್ ಅದು ಯಾಕೆ ಬಂತು, ಈ ಹೇರ್ ಆಯಿಲಿಂದ ಬಂತ ನಂಗೆ ಗೊತ್ತಿಲ್ಲ, ಬಟ್ ಡ್ಯಾಂಡ್ರಫ್ ಆಗಿದೆ ಈಗ ನನ್ನ ತಲೆಯಲ್ಲಿ. ಮುಂಚೆ ನನಗೆ ಡ್ಯಾಂಡ್ರಫ್ ಸಮಸ್ಯೆನೇ ಇರಲಿಲ್ಲ. ನನಗೆ ಯಾವಾಗಲೂ ನನಗೆ ಡ್ಯಾಂಡ್ರಫ್ ಅನ್ನೋದು ಬರೋದೇ ಇಲ್ಲ. ಯಾಕಂದರೆ ನಾನು ರೆಗ್ಯುಲರಾಗಿ ನಾನು ಹೇರ್ ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡ್ತಾ ಇರ್ತೀನಿ. ನಾನು ಯಾವುದೇ ಕಾರಣಕ್ಕೂ ವಾರಕ್ಕೆ 2 ದಿನ ನಾನು ಹೇರ್ ಆಯಿಲ್ ಅಪ್ಲೈ ಮಾಡೋದನ್ನು ಮಾತ್ರ ಖಂಡಿತ ಮಿಸ್ ಮಾಡೋದಿಲ್ಲ, ಏನೇ ಕಾರಣಗಳಿದ್ರೂ ಕೂಡ. ಹಾಗಾಗಿ ನಾನು ಏನು ಮೇಂಟೈನ್ ಮಾಡ್ತೀನಿ. ಹಾಗಾಗಿ ನನಗೆ ಯಾವುದೇ ರೀತಿ ಡ್ಯಾಂಡ್ರಫ್ ಎಲ್ಲ ಏನಿಲ್ಲ. ತುಂಬ ಉದ್ದ ಕೂದಲಿಲ್ಲ ಅಂದರೂ ಹೆಲ್ದಿ ಹೇರ್ ಅಂತೂ ನನಗೆ ಇತ್ತು. ತುಂಬಾ ಚೆನ್ನಾಗಿ ಒಂದು ತುಂಬ ಸಾಫ್ಟಾಗಿ, ಸಿಲ್ಕಿಯಾಗಿ ಮತ್ತು ಮ್ಯಾನೇಜಬಲ್ ಆಗಿತ್ತು ನನ್ನ ಹೇರು. ಯಾವುದೇ ಡ್ಯಾಂಡ್ರಫ್ ಎಲ್ಲ ಏನೂ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಬಟ್ ಇವಾಗ ಈ ಹೇರ್ ಆಯಿಲ್ನ ಅಪ್ಲೈ ಮಾಡಿದ್ಮೇಲೆ ನನಗೆ ಡ್ಯಾಂಡ್ರಫ್ ಮತ್ತೆ ಶುರುವಾಗಿದೆ, ಹಾಗೆಯೇ ಹೇರ್ ಫಾಲ್ ಕೂಡ ಮತ್ತೆ ನನಗೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಏನಪ್ಪ ಅಂತ ಹೇಳಿದ್ರೆ, ಈ ಹೇರ್ ಆಯಿಲ್ ನನಗೆ ವರ್ಕ್ ಆಗಿಲ್ಲ. ಹಾಗಾಗಿ ಇದನ್ನು ನಾನು ನಿಮಗೆ ಹಾನೆಸ್ಟ್ ರಿವ್ಯೂವನ್ನು ಕೊಡ್ತಾ ಇದ್ದೀನಿ. ನನಗೆ ಈ ಹೇರ್ ಆಯಿಲ್ ಇಷ್ಟ ಇಲ್ಲ. ನೋಡಿ, ನಾನು 1,500 ಕೊಟ್ಟು ಈ ಹೇರ್ ಆಯಿಲ್ನ ತರಿಸಿದ್ರು ಕೂಡ ಇನ್ನು ಮೇಲೆ ಇದನ್ನು ನಾನು ಯೂಸ್ ಮಾಡಬೇಕು ಅಂತ ನಾನು ಅನ್ಕೋತಾ ಇರೋದನ್ನು ನಾನು ಯೂಸ್ ಮಾಡೋದನ್ನು ಸ್ಟಾಪ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮತ್ತೆ ಇನ್ನೂ ಹಚ್ತಾ ಹಚ್ತಾ ಇನ್ನೂ ಹೇರ್ ಫಾಲ್ ಆಗ್ತಾ ಹೋದರೆ ಹೇಗೆ ಅಲ್ವಾ, ಇರೋ ಹೇರನ್ನು ನಾವು ಕಳ್ಕೊಬೇಕಾಗಿ ಬರುತ್ತೆ. ಹಾಗಾಗಿ ಬೇಡ ಅಂಥೇಳಿ. ಆ್ಯಂಡ್ ಇದ್ರದ್ದು ಸ್ಮೆಲ್ ಬಂತು ಅಂತಂದರೆ ನ್ಯಾಚುರಲಾಗಿ ನಾವೇನು ಮನೆಯಲ್ಲಿ ಆಯುರ್ವೇದಿಕ್ ಹೇರ್ ಆಯಿಲ್ ಮಾಡ್ತೀವಲ್ವ, ಅದೇ ಥರನೇ ಇದೆ. ಇದರ ಸ್ಮೆಲ್ಲು ಕೂಡ ನೀವು ನೋಡ್ತಾ ಇರಬಹುದು ಹೇಗಿದೆ ಅದರದ್ದು ಏನು ಕಲರು, ಥಿಕ್ನೆಸ್ ಅಂತ ಹೇಳಿ. ಮತ್ತು ಏನೋ ಕರ್ಬೇವಿನ ಸ್ಮೆಲ್ ಬರುತ್ತೆ. ಹಾಗೆಯೇ ಇದಕ್ಕೆ ಹಾಕಿರೋದು ಮೇಯ್ನ್ಲಿ ಸಾಸಿವೆ ಎಣ್ಣೆ, ಮಸ್ಟರ್ಡ್ ಆಯಿಲ್ನ ಹಾಕಿರುವಂಥದ್ದು. ಅದರದ್ದು ಏನು ಜಾಸ್ತಿ ಅದೇ ಇರುವಂಥದ್ದಿಲ್ಲಿ ಅದರದ್ದೇ ಜಾಸ್ತಿ ಸ್ಮೆಲ್ ಬರ್ತಾ ಇದೆ. ಕೊಬ್ಬರಿ ಎಣ್ಣೆ ಥರನೂ ಇಲ್ಲ ಅಥವಾ ಹರಳೆಣ್ಣೆ ಸ್ಮೆಲ್ಲು ಇಲ್ಲ. ಜಾಸ್ತಿ ಇದರಲ್ಲಿ ನಮಗೆ ಕರಿಬೇವಿನ ಸೊಪ್ಪು ಮತ್ತು ಸಾಸಿವೆ ಎಣ್ಣೆ ಅದರದ್ದು ಜಾಸ್ತಿ ಸ್ಮೆಲ್ ಬರುತ್ತೆ. ಒಂಥರ ಸ್ಟ್ರಾಂಗ್ ಆಗಿದೆ ಅಂತಲೇ ಹೇಳ್ಬಹುದು. ಬಟ್ ಏನು ನನಗಂತೂ ಇದು ವರ್ಕ್ ಆಗಲಿಲ್ಲ. 1,500 ಕೊಟ್ಟು ತೊಗೊಂಡಿದ್ರು ಕೂಡ ನೋ ಯೂಸ್ ಅಂತ ನನಗೆ ಅನ್ನಿಸ್ತು. ಇದಕ್ಕೆ ಕಂಪೇರ್ ಮಾಡಿದ್ರೆ ನಾನು ಸ್ಕೂಲ್ ಟ್ರಿಪ್ಪಿಗೆ ಹೋಗಿ ಬಂದಾಗ ನಾನು ತೋರಿಸಿದ್ದೆ ಏನೇನು ತೊಗೊಂಬಂದೆ ಸ್ಕೂಲಿಂದ ಅಂತ ಹೇಳ್ಬಿಟ್ಟು. ಸಾರಿ, ಟ್ರಿಪ್ಪಿಂದ ಬರುವಾಗ ಏನು ತೊಗೊಂಡು ಬಂದೆ ಅಂತ ನಾನು ನಿಮಗೆ ಆ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಸೊ ನಾನು ಹೊರನಾಡಲ್ಲಿ ತಂದಿದ್ದು ವನಸುಮ ಅಂತ ಇದು ಒಂದು ಬೇರ್ಗಳಿರುವಂಥ ಒಂದು ಬಾಟಲ್, ಪ್ಲಾಸ್ಟಿಕ್ ಬಾಟಲ್ ಇದು. ಸೊ ಈ ಒಂದು ಬಾಟಲ್ 60 ರೂಪಾಯಿ ಕೊಟ್ಟು ನಾನು ಈ ಬೇರ್ಗಳಿರುವಂಥ ಈ ಬಾಟಲ್ನ ತೊಗೊಂಡಿದ್ದೆ. ಆ್ಯಂಡ್ ಹಾಗೆಯೇ ಒಂದು 1 ಲೀಟರ್ದು ಕೊಬ್ಬರಿ ಎಣ್ಣೆ ತೊಗೊಂಡ್ಬಂದಿದ್ದೆ ಅಲ್ಲಿಂದನೇ. ಅದನ್ನು ಇದ್ರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕೋತಿದ್ದೆ. ನಾನು ಟ್ರಿಪ್ ಹೋಗಿ ಬಂದದ್ದು ನವಂಬರ್ ಮಂತಲ್ಲಿ. ಸೊ ನಾನು ಇದನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ, ಅಂದರೆ ಈ ಹರ್ಬಲ್ ಇದು ಏನಿದೆಯಲ್ಲ ಇದು ಆದಿವಾಸಿ, ಇದನ್ನು ಬಳಸೋಕ್ಕೆ ಮುಂಚೆಯಿಂದ ಇದನ್ನೇ ಬಳಸ್ತಾ ಇದ್ದಿದ್ದು. ಅಂದರೆ ಒಂದು 6 ಮಂತ್ ಇದನ್ನು ನಾನು ಯೂಸ್ ಮಾಡಿದ್ದೀನಿ. ಬಟ್ ಇದನ್ನು ನನಗೆ ಶುರು ಮಾಡಿದ್ಮೇಲೆ ನನಗೆ ಹೇರ್ ಫಾಲ್ ಕಡಿಮೆ ಆಗಿತ್ತು, ತುಂಬ ಚೆನ್ನಾಗಾಗಿತ್ತು ನನ್ನ ಹೇರು. ಬಟ್ ಆದರೂ ಕೂಡ ನೋಡೋಣ, ತುಂಬ ಫಾಸ್ಟಾಗಿ ಗ್ರೋತ್ ಆಗುತ್ತೆ ಅಂತೆಲ್ಲ ಏನು ವಿಡಿಯೋಗಳಲ್ಲಿ ನೋಡ್ತಾ ಇದ್ವಿ. ಅವರು ಇಲ್ಲಿ ಪಿಕ್ಚರಲ್ಲಿ ಹಾಕಿರೋ ಹಾಗೆ ಇವ್ರುಗಳ್ದೆಲ್ಲ ಏನು ಹೇರ್ ಇದೆ ಹೀಗೆ ಬರುತ್ತೆ ಅಂತೆಲ್ಲ ಹೇಳಿದ್ರಲ್ವ, ಹಾಗಾಗಿ ನೋಡೋಣ ನಾನು ಟ್ರೈ ಮಾಡೋಣ ಅಂತ ಹೇಳಿ ಇದನ್ನು ತರಿಸ್ಕೊಂಡೆ. ಬಟ್ ನಂಗೆ ಇದರಿಂದ ಯಾವುದೇ ರೀತಿ ರಿಸಲ್ಟ್ ಸಿಕ್ಕಿಲ್ಲ. ನಿಜವಾಗ್ಲೂ ಫ್ರೆಂಡ್ಸ್, ನಂಗೆ ಇದರಿಂದ ಯಾವುದೇ ರೀತಿ ರಿಸಲ್ಟ್ ಸಿಕ್ಕಲಿಲ್ಲ. ಸೊ ನಿಮಗೆ ಯಾರಿಗಾದರೂ ಈ ಥರ ಡೌಟ್ ಇದ್ದರೆ ತೊಗೋಬೇಕು ಅಂತ ಹೇಳಿ ನನ್ನ ಒಂದು ಒಪಿನಿಯನ್ ನಿಮಗೆ ಹೇಳ್ತಾ ಇದ್ದೀನಿ. ನಾನು ಇದನ್ನು ಖಂಡಿತ ಸಜೆಸ್ಟ್ ಮಾಡಲ್ಲ. ಏನಂತ ಹೇಳಿದ್ರೆ, ಇದನ್ನೆಲ್ಲ ನಾವು ಈಗ ನನಗೆ ಅನಿಸಿರೋದು ಏನಂತ ಹೇಳಿದ್ರೆ, ನತ್ತಿ ಗುಣ ಅಂತ ನಾವು ಹೇಳ್ತೀವಿ. ಅಂದರೆ ಯಾರ ಒಂದು ಏನು ಹೆರಿಡಿಟಿ, ಫ್ಯಾಮಿಲಿ ಹೆರಿಡಿಟಿಯಲ್ಲಿ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಇರುತ್ತೆ, ಅವರ ಅಮ್ಮನಿಗೆ ಅಥವಾ ಅವರ ಅತ್ತೆಗೆ ಯಾರಿಗೂ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಇರುತ್ತೆ, ಅಂಥವರಿಗೆ ನ್ಯಾಚುರಲಾಗಿ ಹೇರ್ ಗ್ರೋತ್ ಆಗೇ ಆಗುತ್ತೆ. ಬಟ್ ಯಾರಿಗೆ ಆ ಥರ ಹೆರಿಡಿಟಿಯಲ್ಲಿ ಆ ಥರ ಹೇರ್ ಗ್ರೋತ್ ಆಗಲ್ಲ ಅಂಥವ್ರು ಏನೇ ಮಾಡಿದ್ರೂ ಕೂಡ ಹೇರ್ ಗ್ರೋತ್ ಆಗೋದಿಲ್ಲ. ಆದರೆ ನಾವು ಸುಮ್ಮನೆ ಇಂಥದಕ್ಕೆಲ್ಲ ಏನೋ ಮಾರು ಹೋಗಿ ನಾವು ಇದನ್ನು ತಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಇದರಲ್ಲಿ ನಾನು ಕೂಡ ಹಾಗೆ ಆಗಿದ್ದು. ಅಂದರೆ ನಾನು ನೋಡೋಣ ಅಂತ ಒಂದು ಪ್ರಯತ್ನನೇ ಮಾಡಿದ್ದು. ನನಗೂ ಏನು ಕಂಪ್ಲೀಟ್ ನಂಬಿಕೆ ಇರಲಿಲ್ಲ. ಆದರೆ ಏನಾಯಿತು ಅಂತ ಹೇಳಿದ್ರೆ, ನಾನು ತಗೊಂಡ್ಮೇಲೆ ನನಗೆ ಹೇರ್ ಗ್ರೋತ್ ಆಗಿಲ್ಲ ಅಂದರೂ ಪರವಾಗಿರಲಿಲ್ಲ, ಹೇರ್ ಫಾಲ್ ಆಗಿದ್ದು ನನಗೆ ತುಂಬ ಸಮಸ್ಯೆ ಅಂತ ಅನ್ನಿಸ್ತು. ಯಾಕಂದರೆ ನಾನು ಹೇಗೋ ನಾನು ಏನೋ ಈಗ ತಂದಿದ್ನಲ್ಲ ಹೊರನಾಡಿಂದ, ಈ ಹೇರ್ ಆಯಿಲ್ನ ಹಾಕ್ಕೊಂಡು ನಾನು ಹೇರ್ ಫಾಲ್ನ ಕಡಿಮೆ ಮಾಡ್ಕೊಂಡು ನಾರ್ಮಲಾಗಿ ಬಂದಿತ್ತು. ಬಟ್ ಇದನ್ನು ಹಾಕಿದ್ಮೇಲೆ ಮತ್ತೆ ನನಗೆ ಹೇರ್ ಫಾಲ್ ಶುರುವಾಗಿದೆ. ಹಾಗಾಗಿ ನಾನು ಈ ಹೇರ್ ಆಯಿಲ್ನ ಸಜೆಸ್ಟ್ ಮಾಡೋದಿಲ್ಲ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿಯಲ್ಲಿ ಹೇರ್ ತುಂಬ ಚೆನ್ನಾಗಿದೆ ಎಲ್ಲರಿಗೂ ಅಂದರೆ ಖಂಡಿತ ನಿಮಗೆ ನೀವು ನಾರ್ಮಲ್ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡ್ರು ನಿಮಗೆ ಹೇರ್ ಬಂದೇ ಬರುತ್ತೆ. ಇದಕ್ಕೆ ಸುಮ್ಮನೆ 1,500 ಅನ್ನೆಸೆಸರಿ ವೇಸ್ಟ್ ಅಂತ ಅನಿಸುತ್ತೆ. ಇದು ನನ್ನ ಪರ್ಸ್ನಲ್ ಒಪಿನಿಯನ್ನು. ಹಾಗೆ ನಾನು ಈಗ ಒಂದು ತಿಂಗಳು ಮುಂಚೆ ಇದನ್ನು ಯೂಸ್ ಮಾಡಲಿಕ್ಕೆ ಮುಂಚೆ ನನ್ನ ಹೇರ್ ಹೇಗಿತ್ತು, ಹಾಗೆ ಯೂಸ್ ಮಾಡಿದ್ಮೇಲೆ ನನ್ನ ಹೇರ್ ಹೇಗಾಯಿತು ಅಂತ ಎರಡೂ ಫೋಟೋನ ನಿಮಗೆ ಇಲ್ಲಿ ಹಾಕ್ತೀನಿ, ನೀವು ನೋಡಬಹುದು ಏನು ಡಿಫ್ರೆನ್ಸ್ ಕಾಣುತ್ತೆ. ಸ್ವಲ್ಪ ಹೇರ್ ಫಾಲ್ ಆಗಿ ನನ್ನ ಈ ಕಡೆ ಏನು ನಂದು 1 ಮಂತ್ ಆದಮೇಲೆ ಏನು ತೆಗ್ದಿದೆಯಲ್ಲ ನನ್ನ ಪಿಕ್, ಅದರಲ್ಲಿ ಹೇರ್ ಫಾಲ್ ಆಗಿ ಆ ಹೇರ್ ಸ್ವಲ್ಪ ಕಡಿಮೆ ಆಗಿರೋದು ನಿಮಗೆ ಏನು ಫೋಟೋನಲ್ಲೇ ಕಾಣುತ್ತೆ. ಸೊ ಅಂದರೆ ಇದನ್ನು ಹಚ್ಚೋದಕ್ಕೆ ಮುಂಚೆ ಹೇಗಿತ್ತು, ಇದನ್ನು ಹಚ್ಚಿದ ಮೇಲೆ ಹೇಗಾಯಿತು ನನ್ನ ಹೇರ್ ಅಂತ ನಾನು ನಿಮಗೆ ಇಲ್ಲಿ ಫೋಟೋ ಕೂಡ ಹಾಕ್ತೀನಿ, ನೀವು ನೋಡಿ. ಸೊ ಇದು ನನ್ನ ಪರ್ಸ್ನಲ್ ಒಪಿನಿಯನ್ನು. ಇದು ನಾನು ನನ್ನ ಒಂದು ಏನು ಹೇರಿಗೆ ಈ ಆಯಿಲ್ನ ಅಪ್ಲೈ ಮಾಡಿ ನನಗೆ ಇದರಿಂದ ಸಿಕ್ಕಂಥ ಒಂದು ನಾನು ರಿಸಲ್ಟನ್ನು ಹೇಳ್ತಿದ್ದೀನಿ ಹಾನೆಸ್ಟಾಗಿ. ನನಗೆ ಈ ಹೇರ್ ಆಯಿಲ್ ಮೇಲೆ ಯಾವುದೇ ರೀತಿ ಏನು ಅಭಿಪ್ರಾಯ ಅಂದರೆ ಪ್ರೀ ಒಪಿನಿಯನ್ ಇಲ್ಲ ನನಗೆ. ಇದನ್ನ ಯೂಸ್ ಮಾಡಿದ ಮೇಲೆ ನಾನು ಇದ್ರದ್ದು ಒಪಿನಿಯನ್ನ ನಿಮ್ಗೆ ಹೇಳ್ತಾ ಇರೋದು. ಹಾಗಾಗಿ ಯಾರಾದರೂ ತಗೋಬೇಕು ಅನ್ನೋರಿದ್ದರೆ ನಾನು ಸಜೆಸ್ಟ್ ಮಾಡೋದು ಬೇಡ ಅಂತ ಹೇಳ್ತೀನಿ. ಯಾಕಂದರೆ ಮನೆಯಲ್ಲಿ ನಾವು ಕೊಬ್ಬರಿ ಎಣ್ಣೆ ತೊಗೊಂಡು ಅದಕ್ಕೆ ಸ್ವಲ್ಪ ದಾಸವಾಳದೆಲೆ, ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಮೆಂತ್ಯ ಇವನ್ನೆಲ್ಲ ಹಾಕಿ ಬಿಸಿ ಮಾಡೋದನ್ನೇ ಹಚ್ಕೊಂಡ್ರೆ ಸಾಕಾಗುತ್ತೆ. ಅದರಿಂದನೇ ನಮ್ಮ ಹೇರ್ ನಿಜವಾಗ್ಲೂ ಗ್ರೋತ್ ಆಗುತ್ತೆ. ಅಂದರೆ ನಮ್ಮಲ್ಲಿ ಹೆರಿಡಿಟಿ ಚೆನ್ನಾಗಿತ್ತು ಹೇರ್ದು ಅಂತ ಹೇಳಿದ್ರೆ ಖಂಡಿತ ಗ್ರೋತ್ ಆಗುತ್ತೆ, ಇಲ್ಲಾಂದರೆ ಏನು ಮಾಡಿದ್ರೂ ಆಗೋಲ್ಲ. ಫಸ್ಟ್ ಮೇಯ್ನ್ಲಿ ಏನಪ್ಪ ಅಂತಂದರೆ ನಾವು ಸ್ಟ್ರೆಸ್ ತಗೋಬಾರ್ದು, ಚಿಂತೆ ಮಾಡಬಾರ್ದು, ಖುಷಿ ಖುಷಿಯಾಗಿದ್ದಷ್ಟು ನೀವು ನಿಮ್ಮ ಹೇರ್ ಕೂಡ ಹಾಗೆ ಚೆನ್ನಾಗಿರುತ್ತೆ. ನೀವು ನನ್ನ ಹೇರ್ ಫಾಲ್ ಆಗ್ತಾಯಿದೆ, ನನ್ನ ಕೂದಲು ಉದುರೋಗ್ತಿದೆ ಅಂತ ಅಂದ್ಕೊಂಡು ಚಿಂತೆ ಮಾಡಿದಷ್ಟು ಹೇರ್ ಫಾಲ್ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಥರದ್ದೆಲ್ಲ ನಾವು ಹೊರಗಿಂದ ಬೇರೆ ಪ್ರಯತ್ನಗಳನ್ನು ಮಾಡೋದನ್ನು ಬಿಟ್ಟು ನಾವು ರೆಗ್ಯುಲರಾಗಿ ಹಾಕುವಂಥ ಏನು ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಆ ಥರದನ್ನೇ ಹಚ್ಕೊಂಡು ನಮ್ಮ ಕೂದಲನ್ನ ಮೇಂಟೈನ್ ಮಾಡಬಹುದು ಅಂತ ನನಗೆ ಅನ್ನಿಸ್ತಿರುವಂಥ ಇದು ನನ್ನ ಒಂದು ಅನಿಸಿಕೆ. ಸೊ ಇದು ಆದಿವಾಸಿ ಹೇರ್ ಆಯಿಲ್ ಬಗ್ಗೆ ನಾನು ಒಂದು ರಿವ್ಯೂವನ್ನು ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದ್ದೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ಯಾರೆಲ್ಲ ನಂತರ ಈ ಆದಿವಾಸಿ ಹೇರ್ ಆಯಿಲ್ನ ತೊಗೋಬೇಕು ಅಂತ ಅನ್ಕೋತಾ ಇದ್ದೀರಲ್ಲ, ಸೊ ಅಂಥವರಿಗೆ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನನ್ನ ವಿಡಿಯೋ ನೋಡಿ ನಿಮಗೆ ಅನಿಸುತ್ತೆ, ನೀವು ನೋಡಿ ಡಿಸೈಡ್ ಮಾಡಿ ತೊಗೋಬೇಕು, ಟ್ರೈ ಮಾಡಬೇಕು ಅಂತಂದರೆ ಖಂಡಿತ ಟ್ರೈ ಮಾಡಿ. ಇಲ್ಲ 1,500 ಇವತ್ತು ಯಾರೂ 1 ರೂಪಾಯಿನೂ ಕೊಡಲ್ಲ ನಮಗೆ. 1,500 ರೂಪಾಯಿ ನೋಡಿ ನನಗೆ ಇನ್ನು ನೀರಲ್ಲಿ ಹೋಮ ಮಾಡ್ದಂಗೆ ಅಂತ 1,500 ರೂಪಾಯಿ ವೇಸ್ಟ್ ಆಯಿತು. ಇನ್ನು ಇಷ್ಟು ಹೇರ್ ಆಯಿಲ್ ಇದೆ, ಇದನ್ನು ನಾನು ಏನು ಮಾಡಲಿ, ಇದನ್ನು ನಾನು ಖಂಡಿತ ಯೂಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅವರು 3 ತಿಂಗಳು ಈ ಒಂದು ಬಾಟಲ್ ಯೂಸ್ ಮಾಡಿ 2 ಬಾಟಲ್ ತೊಗೊಂಡು 6 ತಿಂಗಳು ಯೂಸ್ ಮಾಡಿದ್ರೆ ನಮಗೆ ಹೇರ್ ಚೆನ್ನಾಗಾಗುತ್ತೆ ಅಂತಾರೆ. ಒಂದು ತಿಂಗಳಿಗೆ ನನ್ನ ಹೇರ್ ಅಷ್ಟು ಲಾಸ್ ಆಗಿದೆ. ಮತ್ತು ನಾನು ಇದನ್ನು ಆ ದುಡ್ಡನ್ನು ಹೋಗುತ್ತೆ ಅಂತ ಅಂದ್ಕೊಂಡು ಇದನ್ನು ಇನ್ನೂ ಅಪ್ಲೈ ಮಾಡ್ತಾ ಹೋದರೆ ಇರೋ ಬರೋ ಕೂದಲೆಲ್ಲ ಅಂತ ಉದುರೋಗ್ಬಿಡುತ್ತೆ. ಹಾಗಾಗಿ ನಾನು ಇದನ್ನು ಮತ್ತೆ ಕಂಟಿನ್ಯೂ ಮಾಡಲಿಕ್ಕೆ ಖಂಡಿತ ಇಷ್ಟಪಡ್ತಾ ಇಲ್ಲ. ನಾನು ಯೂಸ್ ಕೂಡ ಖಂಡಿತ ಮಾಡೋದಿಲ್ಲ. ನಾನು ನಿನ್ನೆ ಕೂಡ, ಇವತ್ತು ಮಂಡೇ ಅಲ್ವಾ, ನಿನ್ನೆ ಸಂಡೇ ನಾನು ಇದೇ ಹೇರ್ ಆಯಿಲ್ನೇ ಅಪ್ಲೈ ಮಾಡಿ ಇವತ್ತು ಬೆಳಿಗ್ಗೆ ತಲೆ ಸ್ನಾನ ಮಾಡಿದ್ದೀನಿ. ಸೊ ನಾವು ಮನೆಯಲ್ಲೇ ಸಿಗುವಂಥ ಒಂದಷ್ಟು ನಾವು ಮನೆ ಮದ್ದುಗಳನ್ನ ನಾವೇ ಮಾಡಿಕೊಂಡು, ಅಂದರೆ ಈ ಥರ ಕರಿಬೇವಿನ ಸೊಪ್ಪು, ದಾಸವಾಳದೆಲೆ, ಹಾಗೆಯೇ ಮೆಂತ್ಯ ಈ ಥರದನ್ನು ನಾವು ಎಣ್ಣೆನಲ್ಲಿ ಹಾಕಿ ಕುದಿಸಿ ಹಾಕೊಳ್ಳೋದಾಗಿರಬಹುದು, ಅಥವಾ ಮೆಂತ್ಯನ ನೆನೆಸಿ ಮೆಂತ್ಯ ಮೊಸರು ಜೊತೆ ತಲೆಗೆ ಹಾಕ್ಕೊಳ್ಳೋದು ಡ್ಯಾಂಡ್ರಫ್ ಎಲ್ಲ ಹೋಗಿಸ್ಕೊಳ್ಳೋದಕ್ಕೆ, ಆ ಥರ ಏನಾದರೂ ನಾವು ಮಾಡಿಕೊಂಡು ಅದನ್ನು ನಾವು ಸರಿಪಡಿಸ್ಕೋಬೋದೇ ವಿನಃ ಇಷ್ಟೊಂದು ದುಡ್ಡೆಲ್ಲ ಕೊಟ್ಟಿದ್ದನ್ನು ತಗೊಳ್ಳೋದು ನನಗೇನೋ ಬೇಡ ಅಂತ ಅನಿಸುತ್ತೆ ಫ್ರೆಂಡ್ಸ್. ನೋಡಿ ನಿಮಗೇನು ಅನಿಸುತ್ತೆ, ನಿಮ್ಮ ಒಪಿನಿಯನ್ನ ನೀವು ಖಂಡಿತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ಆದಿವಾಸಿ ಹೇರ್ oil ಬಗ್ಗೆ ನಾನೊಂದು ಹಾನೆಸ್ಟ್ ರಿವ್ಯೂನ ಖಂಡಿತವಾಗ್ಲೂ ಕೊಟ್ಟಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಖಂಡಿತವಾಗ್ಲೂ ಒಂದು ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಏನಾದರೂ ನೀವು ತರಿಸ್ಕೊಂಡು ನಿಮಗೇನಾದರೂ ಇದರಿಂದ ಹೇರ್ ಗ್ರೋತ್ ಆಗಿದ್ದರೆ ಖಂಡಿತ ನಂಗೆ ಕಮೆಂಟ್ ಮಾಡಿ, ಅಥವಾ ಇನ್ನಾದ್ರು ತರಿಸ್ಕೊಂಡು ಹೇರ್ ಗ್ರೋತ್ ಆಗಿಲ್ಲ ಅನ್ನೋರು ಕಮೆಂಟ್ ಮಾಡಿ, ತರಿಸ್ಕೋಬೇಕು ಅಂತ ಅಂದ್ಕೊಂಡಿದ್ವಿ ಈ ವಿಡಿಯೋ ನೋಡಿ ತರಿಸ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡ್ರೆ ಅವರು ಕೂಡ ನನಗೆ ಖಂಡಿತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching. Bye bye.